ಮೊದಲನೇ ವರ್ಷ ನಾವು ಬಳಸಿದಾಗ ಗಿಡ ಹೆಂಗೆ ಇಷ್ಟು ರೆಕ್ಕೆ ಎಲ್ಲ ಎಷ್ಟು ಕ್ಲೀನಾಗಿ ಬಂತು ಅಂದರೆ ನೆಲನ ನಮಗೆ ಮೆದುವಾಗೈತೆ. ನೀವು ಓಡಾಡಿ ನೋಡಿರಿ ಎಷ್ಟು ಮೆದುವಾಗಿರುತ್ತೆ, ಬಳಕೆಡುತ್ತೆ ನೆಲ.
ಹೌದು, ಇಲ್ಲ ಭಾಳ ಮೆದು. ಹೌದು ಸರ್.
ಸುಮ್ಮನೆ ಇಲ್ಲದ್ದೆಲ್ಲ ಕೆಮಿಕಲ್ಲು ಅಂಗಡಿಗೆ ಏನೋ ಅರ್ಜೆಂಟಾಗಿ ಸಿಗುತ್ತೆ ಅಂತಂದು ಹೋಗಿ ಮೂಟೆ ಮೂಟೆ ತಂದು ಹಾಕೋದು. ವರ್ಷಕ್ಕೆ ಎರಡು ಸತಿ ನಾವು dr soil ಬಳಸಿದೀವಿ ಅಂದರೆ ಇನ್ನೇನು ಬೇಕಿಲ್ಲ ಸರ್ ನಮ್ಮ ತೋಟಕ್ಕೆ.
ಓಕೆ. ಹೌದ್ರಾ?
ನಮಗೆ ಗಿಡನೂ ಎಲ್ಲ ಗ್ರೀನೆಸ್ ಇದೆ.
Okay sir.
ಈಗ ಸರ್ ಫಸ್ಟ್ನೇ ಇದು ನಾಲ್ಕನೇ ವರ್ಷಕ್ಕೆ ಮುನ್ನೂರ ಐವತ್ತು ಗಿಡ ಎಲ್ಲ ಒಂಬಳೆ ಕಟ್ಟಿ ಸರ್ ಅದು.
ರೈತ ಬಾಂಧವರೇ, ನಾನು ಸಾಯಿಲ್ ಡಾಕ್ಟರ್ ಕಲ್ಪನಾ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೂ. ನಮ್ಮದು ನಮ್ಮ ಹೆಸರು ಬಂದು ಶ್ರೀನಿವಾಸ್ ಅಂತ, ಹಲಗಲದ್ದಿ ಗ್ರಾಮ, ಹಿರಿಯೂರು ತಾಲೂಕು, ಧರ್ಮಪುರ ಹೋಬಳಿ.
ಓಕೆ
ಇದು ಪಿ ಡಿ ಕೋಟೆಯಿಂದನ ಮೇನ್ ರೋಡ್ನಲ್ಲಿ ಶಾಂತಿನಗರ ಅಂತ ಬರುತ್ತೆ. ಆ ಏರಿಯಾದಲ್ಲಿ ಇರೋವಂಥ ತೋಟ ಇದು ನಮ್ಮದು. ನಾವು ಮೊದಲು ಒಂದು ವರ್ಷದಿಂದಲೂ ನಾವು ಸಾವಯವ ಕೃಷಿ ಅಂದರೆ ನಾವು ಏನೊಂದು ಕೆಮಿಕಲ್ ಅನ್ನೋದು ಬಳಸಿಲ್ಲ. ಇದು ನಾಲ್ಕನೇ ವರ್ಷಕ್ಕೆ ಕಮೆನ್ಸ್ ಆಗೈತೆ. ಅದರಲ್ಲಿ ಒಂದು ಆರೇಳು ಪ್ಯಾಕೆಟ್ ಅಡಿಕೆ ನಾವು ಕೊಯ್ಕೊಂಡಿದ್ದೀವಿ.
ಓಕೆ
ಅದರಿಂದ ನಾವು ಮೊದಲನೇ ವರ್ಷದಿಂದಲೂ ನಾವು dr soil ಬಳಸ್ಕೊಂಡ್ ಬಂದಿದ್ದೀವಿ.
ಅಂದರೆ ಮೊದಲನೇ ವರ್ಷದಿಂದನೂ ಸಾವಯವದಲ್ಲೇ ಬಂದಿದ್ದೀರಾ?
ಹ್ಞೂ ಹ್ಞೂ ಸಾವಯವದಲ್ಲೇ ಬಂದಿದ್ದೀವಿ ನಾವು. dr soil ನಾವು ಹಿಂಗೆ ಒಂದು ಸಲ ಫೋನಲ್ಲಿ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ವಿ.
ಓಕೆ.
dr soil ಅಂತಂದು ಇದ್ರ ಬಗ್ಗೆನೇ ಅಡಿಕೆ ಗಿಡಕ್ಕೆ ಎಲ್ಲ ಚೆನ್ನಾಗಿರುತ್ತೆ, ಅರಕ ಸ್ಪೆಷಲ್ ಅಂದರೆ ಹೆಂಗಿರುತ್ತೆ ಅಂತಂದು ಎಲ್ಲ ಒಂದು ಸ್ವಲ್ಪ ಯೂಟ್ಯೂಬ್ನಲ್ಲಿ ನೋಡಿದ್ವಿ ಸರ್ ನಾವು.
Okay sir.
ನೋಡಿದ ಮೇಲೆ ನಾವು ಯಾಕೆ ಬಳಸಬಾರ್ದು ಇದನ್ನು ಅಂತಂದೇಳಿ ನಾವು ಬಳಸಿದ್ವಿ.
ಹ್ಞೂ. Okay sir.
ಮೊದಲನೇ ವರ್ಷ ನಾವು ಬಳಸಿದಾಗ ಗಿಡ ಹೆಂಗೆ ಇಷ್ಟು ರೆಕ್ಕೆ ಎಲ್ಲ ಎಷ್ಟು ಕ್ಲೀನಾಗಿ ಬಂತು ಅಂದರೆ ಈ ಅಕ್ಕಪಕ್ಕ ತೋಟದಾರೆಲ್ಲ ನಾವು ಲೋಡ್ ಲೋಡ್ ಗೊಬ್ಬರ ಹಾಕಿರು ಕೂಡ ಇಷ್ಟು ಮಟ್ಟಿಗೆ ಬರಲ್ಲಪ್ಪ, ಅಷ್ಟ್ರ ಮಟ್ಟಿಗೆ ಬರುತ್ತೆ ಅಂತಂದೆಲ್ಲ ಆಶ್ಚರ್ಯ ಬಿದ್ದರು ಗಿಡನ.
ಓಕೆ.
ನಮಗೂ ಅದು ಗಿಡ ಯಾವಾಗ ಗ್ರೋತು ಚೆನ್ನಾಗಿ ಬಂತು ಅವಾಗ ಮೊದಲನೇ ವರ್ಷದಿಂದಲೂ ನಾವು ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ವರ್ಷಕ್ಕೆ ಎರಡು ಬಾರಿ ಕೊಡ್ತಾಯಿದ್ವಿ.
ಹ್ಞೂ.
ಹಾಗಂದರೆ ಚಿಕ್ಕ ಗಿಡ ಇದ್ದಾಗ ಏನು ಮಾಡ್ತಿದ್ವಿ, ಅರ್ಧ ಅರ್ಧ ಲೀಟ್ರು ಹಾಕಿ ಅಂತ ಹೋಗ್ತಿದ್ವಿ.
ಓಕೆ.
ಈಗ ಫಸ್ಲಿ ಕಮೆನ್ಸ್ ಆಗ್ತಾ ಇರೋದ್ರಿಂದ ಗಿಡಕ್ಕೊಂದು ಲೀಟ್ರ್ ಹಾಕ್ತಾಯಿದ್ವಿ.
ಓಕೆ.
ಅಂದರೆ ಅದು ವರ್ಷಕ್ಕೆ ಎರಡು ಸತಿ ಹಾಕ್ತಾಯಿದ್ವಿ.
ಹ್ಞೂ.
ಯಾವ ರೀತಿಯಾಗಿ ಅಂದರೆ ಜೂನ್ ತಿಂಗಳಲ್ಲಿ ಒಂದು ಸತಿ ಹಾಕ್ತೀವಿ.
ಹ್ಞೂ.
ಜೂನ್ ತಿಂಗ್ಳಾಗ ಹಾಕೋದಕ್ಕೆ ಒಂಬಳೆ ಹೊಟ್ಟೆ ಆಗುತ್ತಲ್ಲ, ಒಂಬಳೆ ಕಟ್ಟೋದಕ್ಕೆ ಜೂನ್ ತಿಂಗಳಿಗೆ ಹಾಕ್ತೀವಿ.
ಹ್ಞೂ. Okay sir.
ಡಿಸೆಂಬರ್ಗೆ ಕೊಯ್ಲಾದಮೇಲೆ ತಿರ್ಗಾ ಗಿಡ ಎಲ್ಲ ಇಂಪ್ರೂವ್ಮೆಂಟ್ ಆಗಬೇಕಲ್ಲ, ಅದಕ್ಕೋಸ್ಕರ ನಾವು ವರ್ಷಕ್ಕೆ ಎರಡು ಬಾರಿ ಹಾಕ್ತಾಯಿರ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay sir.
ಅಂದರೆ ನಾನು ಐದು ಲೀಟ್ರ್ can ಅಂತಂದರೆ ಅದು ಇನ್ನೂರು ಲೀಟ್ರ್ ಬ್ಯಾಲರ್ಗೆ ಎರಡು ಬ್ಯಾಲರ್ ಮಾಡ್ಕೊಂಡು ಒಂದು ಐದು ಲೀಟ್ರ್ ಕ್ಯಾನ ನಾನ್ನೂರು ಗಿಡಕ್ಕೆ ಹಾಕ್ಯಂತ ಇರ್ತೀವಿ ನಾವು.
ಹ್ಞೂ. Okay sir.
ಅವಾಗಿದ್ದ ಗಿಡ ಚೆನ್ನಾಗಿ ಬಂದೈತೆ ಎಲ್ಲ. ನಮ್ಮ ನಾಲ್ಕು ಮೂಲೆ ಚೌಕಟ್ಟಲ್ಲಿ ಸಾವಿರದ ಐವತ್ತು ಗಿಡ ಇದೆ.
ಹ್ಞೂ. ಹ್ಞೂ.
ನಾಲ್ಕು ಮೂಲೆ ಚೌಕಟ್ಟಲ್ಲಿನೂ ಒಂದೇ ಥರ ಐತೆ ಗಿಡ, ಎಲ್ಲಿ ಒಂದು ಗಿಡ ಚಿಕ್ಕದು ದೊಡ್ಡದು ಅನ್ನೋದಿಲ್ಲ, ಆ ಥರ ಚೆನ್ನಾಗಿ ಬಂದೈತೆ.
ಓಕೆ ಸರ್. ಹೌದು ಸರ್.
ನಮಗೆ dr soil ಮೊದಲಿದ್ದಲೂ ನಾವು ಬಳಸ್ತಾ ಇದ್ದೀವಿ.
Okay sir. Okay.
ಮೇಲಾಗಿ ಇದು ಇದೇ ಅಲ್ಲದೇ ಹಸಿರೆಲೆ ಗೊಬ್ಬರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಂದರು.
ಹ್ಞೂ. ಓಕೆ.
ಹೆಂಗು ನಾವು ಕಳೆ ಬೆಳೆಸೋದ್ಕಿಂತನ ಇದು ಹಸಿರೆಲೆ ಗೊಬ್ಬರ ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂತಂದೇಳಿ ಡಯನ್ಸು ಮತ್ತು ಉಳ್ಳಿ ಇಲ್ಲ ಸೆಣಬು ಇದು ವರ್ಷಕ್ಕೆ ನಾವು ಮೂರು ಬಾರಿ ಮಾಡ್ಕೊಂತೀವಿ.
ಹ್ಞೂ. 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 ಓಕೆ ಸರ್. ಓಕೆ ಸರ್. ಹ್ಞೂ.
ಇದು ನಮ್ಮ ತೋಟಕ್ಕೆ ಹೆಂಗೆ ಅಂದರೆ ಡಬಲ್ ಲ್ಯಾಟ್ರಲ್ ಮಾಡ್ಕೊಂಡಿದ್ದೀವಿ.
ಹ್ಞೂ. Okay sir.
ಒಂದು ಲ್ಯಾಟ್ರಲ್ಲು ಅಡಿಕೆ ಗಿಡದ ಬುಡಕ್ಕೆ ಹಾಕ್ತೀವಿ, ಇನ್ನೊಂದು ಲ್ಯಾಟ್ರಲ್ಲು ಸೆಂಟ್ರಿಗೆ ಹಾಕ್ಯಂತೀವಿ.
ಹ್ಞೂ. ಹ್ಞೂ.
ಅದು ಹೆಂಗೆ ಅಂದರೆ ನಮಗೆ ಬೇರು ರೂಟ್ಸ್ ಇಂಪ್ರೂವ್ಮೆಂಟಿಗೆ ಸಮೇತಗೂ ಗಿಡ ಹೆಂಗೆ ಅಂದರೆ ಫುಲ್ ತುಂಬ ತಗೊಂಬತ್ತೆ ನೆಲ.
ಹ್ಞೂ. ಓಕೆ ಸರ್. ಹ್ಞೂ.
ಆವಾಗ ನಮ್ಗೆ ಹಸಿರೆಲೆ ಗೊಬ್ಬರ ಬೆಳೆಸೋಕೆ ಸಮೇತಗೂ ಈ ಥರ ಎಲ್ಲನ ಅದಕ್ಕೂ ತ್ಯಾವಾಂಶ ಚೆನ್ನಾಗಿ ಹಿಡ್ದಿಟ್ಕೊಂಬತ್ತೆ.
ಹ್ಞೂ. Okay sir.
ತಿರು ನಾವು ಸೆತ್ತೆ ಗಿತ್ತೆ ಅನ್ನೋದು ಏನಂದು ತೆಗಿಯಲ್ಲ ನಾವು.
ಹ್ಞೂ.
ಎಲ್ಲರೂ ಅದರಲ್ಲೇ ಮಲ್ಚಿಂಗ್ ಮಾಡ್ತಿರ್ತೀವಿ.
Okay sir.
ಗರಿ ಕಡ್ಡಿ ಕಸ ಅನ್ನೋದು ಏನಂದ್ರೆ ನಾವು ಹೊರಗಡೆ ಕನ್ನ ತೆಗ್ದಾಕಲ್ಲ.
ಹ್ಞೂ
ಇನ್ನು ಸೆತ್ತೆ ಕಡ್ಡಿ ಕಸ ಇದ್ರೆ ತಂದು ನಾವು ಇದರಲ್ಲಿ ಹಾಕ್ಯಂತೀವಿ ಬಿಟ್ರೆ ಹೊರಗಡೆಗೆ ಏನು ತೆಗಿಯೋದಿಲ್ಲ ನಾವು.
ಹ್ಞೂ Okay sir.
ಆ ಥರ ಮಾಡ್ಕೊಂಡಿರೋದನ್ನು ನೆಲನ ನಮಗೆ ಮೆದುವಾಗೈತೆ.
ಹ್ಞೂ
ನೀವು ಓಡಾಡಿ ನೋಡಿರಿ ಎಷ್ಟು ಮೆದುವಾಗಿರುತ್ತೆ, ಬಳಕೆ ಆಡುತ್ತೆ ನೆಲ ನೋಡಿರಿ, ಹಿಂಗೆ ನೆಲ ಬಳಕೆ ಆಡ್ತಾ ಇರುತ್ತೆ.
ಹೌದು, ಇಲ್ಲ ಸರ್, ಭಾಳ ಮೆದು. ಹೌದು ಸರ್, ಹೌದು ಹೌದು ಸರ್, ಹೌದು
ಎರೆಹುಳ ಆದರೆ ಅಲ್ಲೇದಲ್ಲೇ ಇಕ್ಕೆ ಕೂಡ ಹಾಕಿದೆ ನೋಡಿರಿ ನೀವೇನೆ.
ಹೌದು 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 ನೋಡಿ ಸರ್, ಎಲ್ಲ ಎಷ್ಟು ಹೌದು.
ಹಾಂ, ಎಲ್ಲ ಇಕ್ಕೆ ಹಾಕಿದ್ದಾವೆ. ಹಸಿರೆಲೆ ಗೊಬ್ಬರನೂ ಮಾಡ್ಕೊಂತೇವೆ ವರ್ಷಕ್ಕೆ ಮೂರು ಸಲನ.
Okay sir.
ಅದರಿಂದ ನಮಗೆ ಪರವಾಗಿಲ್ಲ ಅನ್ನಿಸ್ತೈತೆ.
ಓಕೆ
ಮೇಲಾಗಿ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ಯಮನ ಬೇಕಾದ್ರೆ ವರ್ಷ ಒಂದೊಂದು ಟಬ್ಬು ಕೊಟ್ಟಿಗೆ ಗೊಬ್ಬರ ಹಾಕ್ಯಂಡ್ರು ಇದನ್ನು ವರ್ಷಕ್ಕೆ ಎರಡು ಸತಿ ನಾವು dr soil ಬಳಸಿದೀವಿ ಅಂದರೆ ಇನ್ನೇನು ಬೇಕಿಲ್ಲ ಸರ್ ನಮ್ಮ ತೋಟಕ್ಕೆ.
ಓಕೆ. ಹೌದ್ರಾ?
ಹ್ಞೂ, ಅಷ್ಟು ಮಾತ್ರ ಮಾಡ್ಕೊಂಡು ಹೋದ್ರೆ ಸಾಕು.
Okay sir.
ಸುಮ್ಮನೆ ಇಲ್ಲದ್ದೆಲ್ಲ ಕೆಮಿಕಲ್ಲು ಅಂಗಡಿಗೆ ಏನೋ ಅರ್ಜೆಂಟಾಗಿ ಸಿಗುತ್ತೆ ಅಂತಂದು ಹೋಗಿ ಮೂಟೆ ಮೂಟೆ ತಂದು ಹಾಕೋದು, ಅದೇನು ಮಾಡುತ್ತೆ ತತ್ಕಾಲಕ್ಕೆ ಅದು ಒಂದು ಸ್ವಲ್ಪ ಎಮರ್ಜೆನ್ಸಿಗೆ ನಮ್ಗೆ ಏನೋ ಗಿಡ ಒಂದು ಗ್ರೋತ್ ಕಾಣಂಗೆ ಕಾಣುತ್ತೆ, ತಿರುಗಿ ಮತ್ತೆ ಹಳದಿ ಕಲರಿಗೆ ಬಂದ್ಬಿಡುತ್ತೆ ಅದು ಗಿಡ.
Okay sir. Okay. ಮತ್ತೆ ಹಳದಿ ಕಲೆ ಬರುತ್ತೆ.
ತಿರ್ಗಿ ಅವಾಗ ರೋ ನೆಲ ಎಲ್ಲ ಗಟ್ಟಿ ಆಗೋದು ಈ ಥರ ಆಗುತ್ತೆ.
Okay sir.
ಇದು dr soil ಬಳಸ್ಕೊಂಡು ಒಂದು ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ಈ ಗರಿ ಗಪ್ಪಡೆ ಎಲ್ಲ ಕತ್ತರಿಸಿ ಹಾಕ್ಯಂಬೋದು, ಎಲ್ಲ ಹೆಸರೆಲ್ಲ ಗೊಬ್ಬರ ಹಾಕ್ಕೊಂಡು ಮಾಡ್ಕೊಂತ ಹೋಗ್ಬಿಟ್ರೆ ಅದು ನೆಲ ಮೆದುವಾಗಿರುತ್ತೆ.
Okay sir. Okay sir.
ನಮ್ಗೆ ಇನ್ನೇನು ಬೇಕು, ಕಳೆ ಬೆಳೆಯೋದಕ್ಕೂ ಅವಕಾಶ ಇರೋಲ್ಲ ಇದು ಹಸಿರೆಲ್ಲ ಗೊಬ್ಬರ ಮಾಡ್ಕೊತ ಇದ್ರೆ.
ಹೌದೌದು ಹೌದೌದು. ಇವಾಗ ನೀವು ವರ್ಷಕ್ಕೆ ಎಷ್ಟು ಬಾರಿ ಅಂತೆ ಹಸಿರೆಲೆ ಗೊಬ್ಬರ ಮಾಡ್ಕೊತೀರಾ ಸರ್?
ಸರ್ ನಾವು ಮಾಡೋದು ಹೆಂಗೆ ಮಾಡ್ತೀವಿ, ಮೊದಲನೇ ಸಲ ಮಳೆಗಾಲ ಸ್ಟಾರ್ಟ್ ಹಾಕಿದಂಗೆ ಜೂನ್ ತಿಂಗಳಿಗೆಲ್ಲ ಮಳೆ ಬೀಳೋಕೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಓಕೆ.
ಜೂನ್ ತಿಂಗ್ಳಿಗೆ ಸ್ಟಾರ್ಟ್ ಆದರೆ ಈ ಥರ ಈ ಮೊಗ್ಗು ಬರುತ್ತಲ್ಲ, ಇದು ಹೂವು ಮೊಗ್ಗು ಬಂದ ಕೂಡಲೇ ಎರಡೂವರೆ ತಿಂಗಳಿಗೆಲ್ಲ ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ. ಓಕೆ. ಹಾಂ. ಓಕೆ.
ಅದು ಇಷ್ಟತ್ರ ಬಂದುಬಿಡುತ್ತೆ.
Okay sir.
Mulching ಮಾಡಿದ ಕೂಡಲೇ ಅಂದರೆ ಲೆಕ್ಕ ಹಾಕಿಡ್ರಿ, ಜೂನು ಜುಲೈ ಆಗಸ್ಟ್ಗೆ ಒಂದು ಸಲ, ಅಲ್ಲಿಗೆ August ಆಗಸ್ಟ್ಗೆ ಜೂನ್ಗೆ ಹಾಕಿದ್ದು ತಿರು ಮತ್ತೆ ಆಗಸ್ಟಿಗೆ ಮಾಡ್ತೀವಿ.
ಹಾಂ ಹಾಂ. Okay. June, July, August. ಓಕೆ.
ಆಗಸ್ಟಿಗೆ ಮಾಡಿದ್ದು ತಿರ್ಗಾ ನವಂಬರ್ ಡಿಸೆಂಬರ್ಗೆಲ್ಲ ತಿರು ಮತ್ತೆ ಮಲ್ಚಿಂಗ್ ಮಾಡ್ತೀವಿ.
ಹಾಂ. ಸರಿ.
ತಿರ್ಗಾ ಇನ್ನು ಡಿಸೆಂಬರ್ನಾಗ ಇನ್ನೊಂದು ಸ್ವಲ್ಪ ಈ ಸೈಕ್ಲಿನ್ ಅದು ಇದು ಬೀಳ್ತಾ ಇರುತ್ತೆ.
ಓಕೆ.
ಅವಾಗ ಒಂದು ಸತಿ ಸೆಲ್ಕೊಂಡ್ರೆ ಅದನ್ನು ಸೆಲ್ಲಿದ್ದು ನಾವು ಬೇಸಿಗೆದ್ದಕ್ಕೂ ನಾವೇನು ಕಟಾವಣೆ ಮಾಡಲ್ಲ ಅದನ್ನು.
Okay sir.
ಯಾಕೆಂದರೆ ಅದು ಹಸಿರೆಲೆ ಗೊಬ್ಬರ ತುಂಬಿಡಿಬೇಕು.
Okay sir.
ಮೇಲಾಗಿ ಅದನ್ನು ನಾವು ಬೈಲು ಮಾಡೋಕೆ ಹೋಗಲ್ಲ ನೆಲನ.
Okay sir.
ಗರಿ ಹಸಿರೆಲೆ ಗೊಬ್ಬರ ಹುಲ್ಲು ಸೊಪ್ಪು ಏನೇ ಬೆಳ್ಕೊಂಡ್ರು June ತಿಂಗಳವರೆಗೂ ಹಂಗೆ ಬಿಟ್ಕೊಂತೀವಿ ನಾವು.
Okay sir. Okay sir.
ಏನಕ್ಕಾಗಿ ಅಂತಂದರೆ ನೆಲ ತ್ಯಾವಾಂಶ ಹಿಡಿಬೇಕು ನಮಗೆ Main ಅಡಿಕೆ ಗಿಡಕ್ಕೆ.
ಹಾಂ. Okay sir. Okay sir.
ಆವಾಗ ಗಾಳಿ ಏನು ಬಿಸಿ ಗಾಳಿ ತಗಲಲ್ಲ. ಈ ಥರ ಹಸಿರೆಲೆ ಗೊಬ್ಬರ ಇದ್ದರೆ, ಹಸಿರೆಲೆ ಇದ್ದರೆ ಗರಿ ಈ ಥರ ಹಸಿರೆಲೆ ಶಾಣಬಿಂದೆ ಆಗಲಿ ಡಯನ್ಸೆ ಆಗಲಿ ಉಳ್ಳಿ ಆಗಲಿ ಏನಾದ್ರೆ ನೆಲದಾಗ ಇತ್ತು ಅಂದರೆ ನಮಗೆ ನೆಲ ಹರಲ್ಲ.
Okay okay sir. ಹಾಂ. Okay sir. Okay sir.
ನೀನು ಎಂಟು ದಿನಕ್ಕೆ ಒಂದು ಸಲ ನೀರು ಕೊಡು, ಏನು ಗಿಡ ಹೆಂಗಿದ್ದಿದ್ದು ಹಂಗೆ ಇರುತ್ತೆ.
Okay sir. Okay sir.
ನೆಲ ನೋಡಿರಿ, ನೆಲನೂ ಮೆದುವಿದೆ, ನಮಗೆ ಗಿಡನೂ ಎಲ್ಲ ಗ್ರೀನ್ನೆಸ್ ಇದೆ.
ಹೌದು ಸರ್. Okay sir.
ಈಗ ಸರ್ ಫಸ್ಟ್ನೇ ಇದು ನಾಲ್ಕನೇ ವರ್ಷಕ್ಕೆ ಮುನ್ನೂರ ಐವತ್ತು ಗಿಡ ಎಲ್ಲ ಒಂಬಳೆ ಕಟ್ಟಿ ಸರ್ ಅದು.
ಹಾಂ, ಹೌದು ಸರ್.
ಅದ್ರಾಗೆ ಫಸ್ಟ್ನೇ ಕ್ರಾಪ್ ಅನ್ನೋದು ನಿಲ್ಲಲ್ಲ, ಯಾವ ಬೆಳೆನೂ ನಿಲ್ಲಲ್ಲ.
ಓಕೆ ಸರ್.
ಅಲ್ಲಿಗೂ ಆರೇಳು ಪ್ಯಾಕೆಟ್ ಅಡಿಕೆ ಆಗೈತೆ ನಮ್ಮದು.
ಓಕೆ.
ಈ ಸಲ ಹತ್ತತ್ರಕ್ಕೆ ಸಾವಿರದ ಐವತ್ತು ಗಿಡದಲ್ಲಿ ಒಂದು ನನ್ನ ಅನಿಸಿಕೆ ಒಂದು ಎಂಟುನೂರೈವತ್ತರಿಂದ ಒಂಬೈನೂರು ಗಿಡ ನಮಗೆ ಈ ಸತಿ ಒಂಬಳೆ ಕಟ್ಟುತ್ತೆ.
ಹಾಂ. ಒಂಬಳೆ ಕಟ್ಟಿದೆ.
ಒಂಬಳೆ ಕಟ್ಟುತ್ತೆ ಸರ್. ಅದು ಮುಂದೆ ಎಕ್ಸ್ಟಿಮೇಷನ್ ಅದು ಎಷ್ಟು ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಹೌದು ಸರ್.
ನೆಕ್ಸ್ಟ್ ಇಯರ್ ಇದ್ದರೆ ನಾವೇ ನಿಮಗೆ ಫೋನ್ ಮಾಡಿ ಹೇಳ್ತೀವಿ ಇಷ್ಟೇ ಕ್ವಿಂಟಲ್ ಆಯ್ತು ಅಂತ ಕೂಡ ನಾವು ಹೇಳ್ತೀವಿ.
ಇಲ್ಲ, ನಾವು ಬರ್ತೀವಿ, ನಾವು ಬರ್ತಾನೆ ಇರ್ತೀವಿ ಬಿಡಿ ಸರ್.
ಹಾಂ, ನನ್ನ ಎಕ್ಸ್ಟಿಮೇಷನ್ನು ಮುನ್ನ ಮೂವತ್ತರಿಂದ ನಲ್ವತ್ತು ಕ್ವಿಂಟಲ್ ನಮ್ಗೆ ಅಡಿಕೆ ಆಗ್ಬೇಕು ಅನ್ನೋದು ಐತೆ.
ಹ್ಞೂ.
ಒಳ್ಳೆ ಚೆನ್ನಾಗಿ ಗ್ರೋತಾಗಿ ಗ್ರೀನ್ನೆಸ್ದಾಗೆ ಚೆನ್ನಾಗಿರುತ್ತೆ.
Okay sir.
ಅದ್ರ ಮಧ್ಯದಾಗೆ ಇದು ನಾನು ಹೇಳಿದ್ನಲ್ಲ ಹಸಿರೆಲೆ ಗೊಬ್ಬರ ಅಂತ ಮಾಡ್ಕೊಂತ ಹೋದರೆ ನೀನು ಅದ್ರ ಮುಂದೆ ಇನ್ಯಾವುದು ಮಾ ಬೇಕಿಲ್ಲ ಸರ್.
ಹಾಂ. ಓಕೆ ಸರ್. ಹೌದ್ರಾ?
ತಿರು ನಾಲ್ಕು ವರ್ಷಕ್ಕೆ ಕಂಪಲ್ಸರಿ ನಾವು ಅಡಿಕೆ ಕೊಯ್ಬೋದು.
ಹೌದಾ. ರೈತ ಬಾಂಧವರೇ, ಇಷ್ಟು ಶ್ರೀನಿವಾಸ್ ಸರ್ ಅವರ ತೋಟದ ಅನುಭವದ ಮಾತು. ನಮಸ್ಕಾರ ರೈತ ಬಾಂಧವರೇ.